Welcome back to new video guys. ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಮತ್ತೆ ನೋಡಿ ಈಗ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಆಡ್ತಾ ಇದೀವಿ ಸೋಲರ್ ಸ್ಕ್ವಾಡು. ಸೋಲರ್ ಸ್ಕ್ವಾಡ್ ಎಲ್ಲ ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಒಬ್ಬನವ್ರು ನಾಲ್ಕು ಜನ ಇರ್ತಾರೆ. ಮ್ಯಾಚ್ನಕ ಫುಲ್ ಗಿಚ್ಚಿರುತ್ತೆ ಗೈಸ್, ಕೊನೆ ತನಕ ನೋಡಿ. ನಾನು ತುಂಬ ಶಾರ್ಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಿಮಗೆ ಬೋರ್ ಹೊಡಿ ಬರುತ್ತೆ ಅಂದ್ಕೊಂಡು. ಆ್ಯಂಡ್ ಹೇಳಿದ ತಕ್ಷಣ ಗುರು ಇಲ್ಲಿ ಡಬಲ್ ವಿಕ್ಟ್ರಿ ಕೊಟ್ಟಾರೆ. ಇಲ್ಲ ಅಂತಮ್ಮ ತಾನೆ, ಅಂತಮ್ಮ ಅಂದರೆ ಇವನು ರಾಹುಲ. ರಾಹುಲ ರಾಹುಲ ನಿಂತ್ಕೊಳ್ಳಪ್ಪ ಇಲ್ಲಿ ಒಂದು ನಿಮಿಷ ತಗೊಳ್ಳೋ ರಾಹುಲ. ಓಪೆಗೆ ಹೆಡ್ ಶಾಟ್ ತಿಂದ ರಾಹುಲ, ಸ್ವಲ್ಪ ಅಲ್ಲಾಡ್ಸಪ್ಪ ರಾಹುಲ. ಅರೆ ಇಲ್ಲೇ ಮಮ್ಮಿ ಬಂದಳು, ಮಮ್ಮಿ ತಗೊಳಮ್ಮಿ. ಓಪೆಗೆ ಫುಲ್ ಬಾಡಿ ಡ್ಯಾಮೇಜ್ ಒಂದು ಬಿಡದಾಳೆ ಸಾಯಿ. ಆರರೆ ಹೋಗಿಬಿಟ್ಟು ಮತ್ತೆ ಗುರು ಮತ್ತೆ ಯಾರೋ ಇಲ್ಲಿ ಪುಟ್ಟವರ್ ಕೇಳ್ತಾ ಯಾರೋ ಬರ್ತಾ ಇದ್ದಂಗೆ. ಮತ್ತೆ ನಾನು ಶಾರ್ಟ್ ರೇಂಜ್ ಲಾಂಗ್ ರೇಂಜ್ಗೆ ಏನಿಲ್ಲ, ಇಲ್ಲಿ M16 ಇದೆ ಅನ್ಸುತ್ತೆ. M16 ತೊಗೊಂಡ್ಬಿಡೋಣ. ಆ್ಯಂಡ್ ನೋಡೋಣ. ಅರೆ ಇಲ್ಲಿ ಯಾರೋ ಹೊಡಿತಾನೆ ಅಂತ ಮಾರರೆ. ಅಮ್ಮಿ ತಗೊಳಮ್ಮಿ. ಅರೆ ಬಾಡಿ ಹೋಗ್ತಾಳೆ, ಕಿಲ್ ಚೋರ್ ಮಾಡ್ತಾಳೆ, 2 ಕಿಲ್ಲು. ನಾ ಇದ ಮಗಳೇ ಸಾಯಿ. ಸನ್ನಿ ಅಂತೆ, ಸನ್ನಿ ಲಿಯೋನಾ, ಸನ್ನಿ ಹೆಸರು ಇಟ್ಕೊಂಬಂದಾಳೆ. ಇವಳ ಅಜ್ಜಿ ಅವಳಿಗೆ ರಾಲ್ ಮಟ್ಟ ಊರ್ಸಿ ಹಾಕ್ಬಿಡೋಣ. 2 ಕಿಲ್ ಬಿಟ್ಟು ನನ್ನ ದೇವ್ ಬಿಟ್ಟು ನನಗೆ ಊರ್ಸವಳೆ. ಇವಳನ್ನ ಊರಿಸ್ಬಿಡ್ತೀನಿ, ಪರವಾಗಿಲ್ಲ. ಇವಳನ್ನ ಕ್ಲಿಯರ್ ಮಾಡ್ಕೊಳಂತೆ. ಸಾಯಿ ನಾಯಿದ ಮಗಳೇ, ಇನ್ನೂ ಸಾಯ್ತಾ ಇಲ್ಲ, ಸತ್ತಳು ಗುರು. ಕೊನೆಗೂ ಕಳಿಸ್ಬಿಟ್ವಿ. ಆ್ಯಂಡ್ ವಿಡಿಯೋ ನೋಡ್ತಾ ಇರೋ ತುಂಬ ಜನ ಆ್ಯಂಡ್ ಲೈಕ್ ಮಾಡ್ತಾಯಿಲ್ಲ ಗುರು, ತುಂಬ ಹೆವಿ ಇದಾಗುತ್ತೆ. ಪರವಾಗಿಲ್ಲ, ಇಲ್ಲ ಅಂತಮ್ಮ ಕಾಣಿಸುತ್ತಾನೆ, ತೊಗೊಳ್ಳೋ ಮಗಾರರೆ. ಒಂದು ನಿಮಿಷ ಅಂತಮ್ಮ, ಬಾಡಿಗೆ ಹೋಗಿ ಚಟ್ ಬೀಳ್ತಾಯಿಲ್ಲ ಅಂತಮ್ಮ. ಇಲ್ಲಿ ನೋಡಾರೆ MP40 ಇಟ್ಕೊಂಡು ಏನೋ ಏನೋ ಮಾಡ್ತೈತೆ ಅಂತಮ್ಮ. ಇವನು ಸಾಯಿಸ್ಬಿಟ್ಟು ಗುರು. ಏನೋ ಹೆಸರು ಇಟ್ಕೊಂಬರ್ತಾರೆ, ಈ ಹೆಸರನ್ನ ಓದಕ್ಕೆ ಬರಲ್ಲ, ಆ ಥರ ಹೆಸರು ಇಟ್ಕೊಂಡ್ಬರ್ತಾರೆ ಗುರು. ಅದು ಏನಂತ ಇಟ್ಟು ಗೊತ್ತಾಗ್ತಿಲ್ಲ, ಮರು ನಾಮಕರಣ ಮಾಡ್ಕೋತಾರೆ ಇವರು, ಗೊತ್ತಾಗಿಲ್ಲ ಗುರು ಅದು ಹೆಸರು ಏನು ಅಂತ ಗೊತ್ತಾಗಲ್ಲ. ಆ್ಯಂಡ್ ತುಂಬ ಜನ ಲೈಕ್ ಮಾಡ್ತಿಲ್ಲ ಗುರು, ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬು ಮಾಡ್ತಿಲ್ಲ ತುಂಬ ಜನ, 50% ಜನ ಸಬ್ಸ್ಕ್ರೈಬೇ ಮಾಡ್ತಿಲ್ಲ ಗುರು. ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಬರಲಿ ಗೈಸ್. ಆ್ಯಂಡ್ ಲೈಕ್ ಮಾಡಿ ಪ್ರತಿಯೊಬ್ಬರು, ಏನಾಗಲ್ಲ ಗುರು. ಇಲ್ಲಿ ಅಂತ ಮಾರರೆ ಇರೋರಲ್ಲಿ ನಾಯಿದ ಮಗನೇ ರಾಹುಲ, ಒಂದು ನಿಮಿಷ ಅಂತಮ್ಮ ರಶ್ ಮಾಡ್ತಿಲ್ಲ. ಇವನ ಅಜ್ಜಿ ಪಿಂಡ ತಗೊಳ್ಳೋ ಮಗ, ನಾಯಿದ ಮಗ ಸಾಯಿಲೇ ತಗೋತಾರೆ ರೀ. ಮತ್ತೆ ತಿರ್ಗಾ ಗೊತ್ತಾನ ಗುರು, ಹೆದರಿಕೆ ಆಯಿತು ನನಗಂತೂ, ಸಖತ್ ಭಯ ಆಯ್ತು ಗುರು. ಇವನೇನು ಬೇಡೋನ್ ಕಾಣ್ತಿಲ್ಲ, ನನ್ನ ಅಜ್ಜಿ ಪಿಂಡ ಇವನ್ನ ಬ್ಲಾಸ್ಟ್ ಮಾಡಿಬಿಡೋಣ. ಎಲ್ಲಿ ಹೋದ ಗುರುನು? ಅರೆ ರೇ ತಿರ್ಗಾ ಕಡೆ ಹತ್ತಾನೆ ನಾಯಿದ ಮಗನೇ ತಗೋ ಸಾಯಿ. ಹೆಡ್ ಶಾಟ್ ಹೆಡ್ ಶಾಟ್. ಅರೆ ರೆಕಾರ್ಡ್ ಆಗ್ತಿಲ್ಲ ಗುರು, ತಿರ್ಗಾ ಪೊದೆ ಹಾಕೊಂಡ್ಬಿಟ್ಟ. ಪೊದೆ ರಾಜ ಬಿಡಲ್ಲ, ಎಲ್ಲಿ ಹೋಗ್ತೀಯ? ನನ್ನ ಕೈಯಲ್ಲೇ ಸಾವು. ಒಂದು ವಾಲ್ ಹಾಕೊಂಡ್ಬಿಟ್ಟು ಲೂಟ್ ಮಾಡೋಣ ಗುರು. ಇಲ್ಲಿ ವೆಸ್ಟ್ ಹುಡುಕಾಡ್ತಾ ಇದ್ದೀನಿ, ವೆಸ್ಟ್ ಇಲ್ಲ ಅಂದ್ರೆ ಹೆವಿ ಡ್ಯಾಮೇಜ್ ಕೊಡುತ್ತೆ. ವೆಸ್ಟ್ ಇಲ್ಲೇ ಇತ್ತು, ಆವಾಗಲೇ ತೋಲಿಲ್ಲ. ಅರೇ ನಾಯಿದ ಮಗ ಚಮಕ್ ಕೊಡ್ತಾನೆ, ತಗೊಳ್ಳೋ ಮಗ. ಓಪಿಗೆ ಹೆಡ್ ಶಾಟ್ ಗುರು. ಒಂದು ಬಾಡಿ ಹೆಡ್ ಶಾಟ್ ಬಂತು, ಬಟ್ ಉಳಿದ್ವೆಲ್ಲ ಬಾಡಿಗೆ ಬಂತು. ನೋಡೋಣ ಹೆಡ್ ಶಾಟ್ ಬರುತ್ತೆ ಅಥವಾ ಬಾಡಿ ಬರುತ್ತೆ, ಕಿಲ್ ಗೊತ್ತಿಲ್ಲ, ನೋಡೋಣಂತೆ. ಇವಂಗೂ ಸ್ವಲ್ಪ ಊರ್ಸಿಬಿಟ್ಟೆ ಗುರು. ಅರೆ ಮತ್ತೆ ತಿರ್ಗಾ ಯಾರು ಬಂದ ಇವನ ಅಜ್ಜಿ ಪಂಡ, ಇವನ್ನ ಮೊದಲು ಕ್ಲಿಯರ್ ಮಾಡ್ಕೋತೇನೆ ಗುರು. ತಿರ್ಗಾ ಕಲ್ಚರ್ ಮಾಡಿದ್ರೆ ಆಗುತ್ತೆ. ಅರೆ ಅಮ್ಮಿ ಅವೆಲ್ಲ ಓಪಿಗೆ ಹೆಡ್ ಶಾಟು. ಇನ್ನೊಬ್ಬ ಬಂದ, ತಗೊಳ್ಳೋ ಮಗ. ಅರೆ ರೇ, ಇಲ್ಲಿ ನೋಡೋ ಅಂತಮ್ಮ ಓಪಿಗೆ ಹೆಡ್ ಶಾಟ್ ಆಯ್ತಾ. ನಾ ಇದೆ ನನ್ನ ಮಕ್ಕಳು ಗುರು. ಇವ್ರು ತಿರ್ಗಾ ಸ್ಕ್ವಾಡೇ ಬಂದಿದೆ ಗುರು. ಇವ್ರು ಏನು ಹೊಡೆದಿದ್ನಲ್ಲ ಅವಾಗ್ಲೇನ ಅವರೇ ಇವರು. ಇವ್ರ ಸ್ಕ್ವಾಡೇ ತಿರ್ಗಾ ಬಂದು ನನ್ನ ಕೈಲಿ ಹೊಡ್ಸ್ಕೊಂಡಿದೆ. ಗೈಸ್, ಈ ಸ್ಕ್ವಾಡ್ ಹೊಡೆದಾರ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರು ಜನನೂ ಹೊಡೆದೆ ಗುರು. ಅರೆ ರೇ, ಇಲ್ಲೊಬ್ಬ ಅಂತಮ್ಮ ರಾಹುಲ್ಲ, ವೇರ್ are you Rahul? ಇಲ್ಲ ತಾನೆ ಅಂತಮ್ಮ ಜಿಪ್ ಲೈನು. ಅರೆ ರೇ, ಸ್ಕೋಪ್ ಆನ್ ಆಗ್ತಿಲ್ಲ, ತಗೊಳ್ಳೋ ಮಗ. 91 ಶಾಟು ಬುಲೆಟಲ್ಲಿ. ಅರೆ ರೇ, ಸತ್ತೋಗು ನಾ ಇದೆ ಮಗನೇ. ಇವನು ಕೊನೆಗೂ ನಾಕ್ ಮಾಡ್ಕೊಂಡ್ವಿ. ಆ್ಯಂಡ್ ಇವ್ರ ಹತ್ರ ಏನಿದೆ ಗುರು, ತಿರ್ಗಾ ಲೂಟ್ ಮಾಡ್ಕೊಂಡ್ಬಿಟ್ಟಾರೆ ಕಲ್ ನನ್ನ ಮಕ್ಕಳು. ಅಲ್ಲೆಲ್ಲಿ ಲೂಟ್ ಮಾಡ್ಕೊಂಡ್ಬಿಟ್ಟು ನಾನು ಹೊಡ್ಯಕ್ಕೆ ಬಂದಾರೆ. ಸೇಡಿಗೆ ಶೇಡು, ಬಟ್ ನಾವು ಬಿಡ್ಬೇಕಲ್ವಾ. One of the most hero player of the Rocky boy. ಸುಮ್ಮನೆ ತಮಾಷೆ ಹೇಳ್ತಾ ಇರೋದು ಗುರು, ಯಾರು ಸೀರಿಯಸ್ ಆಗಿ ತಗೋಬೇಡಿ. ಅಲ್ಲಿಂದ ಸ್ವಲ್ಪ ಅವನ ಹತ್ರ ಲೂಟ್ ಮಾಡ್ಕೊಂಡ್ಬರ್ತೀನಿ. ನಾಕ್ ಮಾಡಿರ್ತಾನಲ್ಲ ಅಲ್ಲಿ. ಇಲ್ಲಿ ಯಾರೋ ಒಬ್ಬ ಕಾಣಿಸುತ್ತ ಅನ್ಸುತ್ತೆ ಮೋಸ್ಟ್ಲಿ. ಆ್ಯಂಡ್ ಇಲ್ಲಿ ಸೂಪರ್ ಡ್ರಾಪ್ ಲೂಟ್ ಮಾಡಕ್ಕೆ ಬಂದೆ. ಅಷ್ಟೊಂದು ಚೆನ್ನಾಗಿದೆ ಗುರು, ಸೂಪರ್ ಡ್ರಾಪ್ ಇದೆ. ಬಟ್ ಸೂಚನೆ ಕೊಡ್ತಲ್ಲ ಗಾಯ್ಸ್. ಇಲ್ಲೊಬ್ಬ ಬರ್ತಾನೆ, ತಗೊಳ್ಳೋ ಮಗ ಅಂತಮ್ಮ. ಇಲ್ಲಿ ಹಿಂದ್ಗಡೆ ಹಿಂದ್ಗಡೆ ಓ ಹೆಡ್ ಶಾಟ್ ಗುರು. ವಾಲ್ ಹಾಕಿದ್ರು ಹೆಡ್ ಶಾಟ್ ಬಿತ್ತು ಗುರು. ಪಾಪ ಒಂದೊಂದ್ಸಲ ನನಗೂ ಹಿಂಗಾಗುತ್ತೆ, ವಾಲ್ ಹಾಕಿದ್ರು ಯಾರು ಹೊಡೆದು ಬಿಡ್ತಾರೆ. ಬಟ್ ಈ ಟೈಮಲ್ಲಿ ನಮಗೆ ಸಕ್ಸಸ್ ಸಿಕ್ತು ಗುರು. ಅರೆ ಇಲ್ಲೊಬ್ಬ ಯಾರೋ, ಅರೆ ಹೊಡಿತಾವನೆ, ನನಗೆ ಹೊಡಿತಾನ ಮಗನೇ, ನನಗೆ ಹೊಡಿಯೋಟ್ಟು ಧೈರ್ಯ ಬಂದ್ಬಿಡ್ತಾ. ಅರೆ MP40 ಅಲ್ಲ ಗುರು, M16 ತಗೋ ಮಗ. ಓಪೆಗೆ ಹೆಡ್ ಶಾಟು. ಮತ್ತು ಹೆಂಗೋ ಹೆಂಗೋ ಅವನ್ನ ನಾವು ನಾಕ್ ಮಾಡ್ಕೊಂಡ್ವಿ, ಕ್ಲಿಯರ್ ಆಯ್ತು ಅನಿಸುತ್ತೆ. ಆ್ಯಂಡ್ ಇನ್ನೂ ದಯವಿಟ್ಟು ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ತುಂಬ ಸಲ ಹೇಳ್ತಾ ಇದ್ದೀನಿ, ಪಿತರ್ ಮಾಡ್ಕಕ್ಕೆ ಹೋಗ್ಬೇಡಿ. ಯಾಕಂದರೆ ಆಲ್ಮೋಸ್ಟ್ ಕನ್ನಡ ಪ್ಲೇಯರ್ಸ್ಗೆ ಸಪೋರ್ಟ್ ಇಲ್ಲ. ಅದರಲ್ಲಿ ಸೋಲೋ ಸ್ಕ್ವಾಡ್ ಆಡ್ತಾ ಇದ್ದೀನಿ ಅಂದರೆ ಹೆವಿ ಕಷ್ಟ ಆಗುತ್ತೆ ಗುರು. ಒಂದು ಗೇಮ್ ಪ್ಲೇ ತೆಗಿಬೇಕಂದ್ರೆ ಒಂದು 2 ಅವರಲ್ಲಿ ಆಗುತ್ತೆ. ಆ್ಯಂಡ್ ಕಿಲ್ ಹೊಡಿಬೇಕಲ್ಲ ಗುರು, 8, 9, 10 ಕಿಲ್ ಹೊಡೆದ್ರೇ ನೋಡೋದು. ಅದಕ್ಕೋಸ್ಕರ ಇಲ್ಲಿ ಯಾರೂ ಸಿಗಲ್ಲ ಗುರು. ಆ್ಯಂಡ್ ಇದನ್ನು ಸ್ಕಿಪ್ ಮಾಡ್ಕೊಂಡು ಇಲ್ಲಿ ಪಿಕ್ ಹತ್ರ ಮೇಲ್ಗಡೆ ಬಂದುಬಿಡ್ತೀನಿ. ಬರ್ತಿದ್ದಂಗೆ ಇಲ್ಲಿ ಅಂತಮ್ಮ ಕಾಣಿಸ್ಕೋತಾನೆ. ಇಲ್ಲಿ ಫುಲ್ ಸ್ಕ್ವಾಡ್ ಇದೆ ಗುರು, ತಗೊಳ್ಳೋ ಅಂತ ಕೊಟ್ಟೆ. ಹೆವಿ ಡ್ಯಾಮೇಜನ್ನು ಬಿತ್ತು, ಬಟ್ ವಾಲ್ ಹಾಕೊಂಡ್ಬಿಟ್ಟೆ. ಏನು ಮಾಡೋಕ್ಕಾಗಿಲ್ಲ. ಯಾರು ಯಾರು ಹೊಡಿತಾನೆ ಅಂತಮ್ಮ, ಇರೋರು ಒಂದು ನಿಮಿಷ. ಇಲ್ಲಿ ಫುಲ್ ರಿವೈವ್ ಮಾಡಿಬಿಟ್ಟಾರೆ ಗುರು. ರಿವೈವ್ ಅಂದ್ರೆ ರಿವೈವ್. ಒಂದು ನಿಮಿಷ ತಗೊಳ್ಳೋ ಮಗ. ಹೆವಿ ಡ್ಯಾಮೇಜ್ ಕೊಟ್ಟೆ. ತಿರ್ಗಾ ಇಲ್ಲಿ ಯಾರು ಗುರು, 12 HP ಗುರು. ಇಲ್ಲಿ ಮತ್ತೆ ತಿರ್ಗಾ ಹುಡುಗಿ ಬಂದಾಳೆ. ಸೂಪರ್ ಮೆಡ್ಕೊಂಡು ಹಾಕ್ಕೊಂಡು ಹೊಡೆಯೋರಂತೆ. ಅರೆ ತಗೊಳ್ಳೋ ಮೀ OP head shot ಏನು ಬೀಳ್ತಲ್ಲ ಗುರು. ಓ ಹೆಡ್ ಶಾಟ್ ಹೆಡ್ ಶಾಟ್. ಅರೆ ಬಾಡಿಗೆ ಹೋದ. ಇವಳು ಕ್ಲಿಯರ್ ಮಾಡ್ಕೊಣ. ಕ್ಲಿಯರ್ ಮಾಡ್ಕೊಂಡು ಗುರು, ಅಲ್ಲಿ ಫುಲ್ ಸ್ಕ್ವಾಡ್ ಇದೆ ಗುರು. ಫುಲ್ ಸ್ಕ್ವಾಡ್ ಇದೆ, ಫುಲ್ ಸ್ಕ್ವಾಡ್ ಇದೆ. ಯಾಕಂದರೆ ಈಗ ಆಲ್ರೆಡಿ ಅರೆ ಡ್ಯಾಮೇಜ್ ಕೊಟ್ಟೆ, ರಶ್ ಮಾಡೋಣ ಅನ್ಕೊಂಡೆ. ಯಾಕಂದರೆ ಈ ಥರ ಏನೋ ಲೂಟ್ ಇದೆ ನೋಡ್ಕೊಳಕ್ಕೆ ಬಸ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಪಿಕ್ ಹತ್ರ ಇಲ್ಲಿ ರಿವೈವ್ ಪಾಯಿಂಟ್ ಇದೆ ಅಲ್ಲ, ರಿವೈವ್ ಆಗಿದೆ ಆಲ್ರೆಡಿ. ನೋಡೋಣ ಮುಂದ್ಗಡೆ ಹೋಗ್ಬೇಕಂದಂಗೆ ಇಲ್ಲೊಬ್ಬ ಅಂತಮ್ಮ ಕಾಣಿಸ್ಕೋತಾನೆ. ತಗೊಳ್ಳೋ ಮಗ. ಅರೆ ಹಿಂದ್ಗಡೆಯಿಂದ ಯಾರು ಹೊಡಿತಾರೆ ಗುರು, ಹಿಂದ್ಗಡೆಯಿಂದ ಮುಂದ್ಗಡೆಯಿಂದ ಗುರು. 10 12 HP ಉಳಿಸ್ಕೊಂಬಿಟ್ಟೆ. 360 ವಾಲ್ ಬಂದಿನಿ. ಸೂಪರ್ ಮೆಡಿಕೇಟ್ ಹಾಕೋಣ ಗುರು. ಅವ್ರ ಸ್ಕ್ವಾಡೇ ಬಂದುಬಿಟ್ಟಿದೆ ಗುರು. ಇನ್ನೂ 23 ಅಲಾವ್ ಇದಾವೆ. ಇವ್ರು ಹಿಡ್ಕೊಂಡು 4 ಜನ ಕಾಲ್ ನನ್ನ ಮಕ್ಕಳು ಏನೇನೋ ಮಾಡ್ತಾರೆ, ಸರ್ಕಸ್ ಮಾಡ್ತಾನೆ. ನನ್ನ ಹತ್ರ ಏನೋ ಒಂದು ಕ್ಯಾರೆಕ್ಟರ್ ಇತ್ತು, ಆ ಕ್ಯಾರೆಕ್ಟರ್ನ ಆನ್ ಮಾಡಿದೆ ಗುರು.
ಇವನ್ನ ಹೊಡಿಬೇಕಂತ ಈ ಸೈಡಿಂದ ಹೋಗ್ತೀನಿ, ಬಟ್ ಇಲ್ಲಿ ಹಿಂದ್ಗಡೆಯಿಂದ ಹೊಡಿತಾನೆ ಗುರು. ಏನು ಮಾಡೋಕ್ಕಾಗಲ್ಲ, ವಾಲೇ ಇಲ್ಲ ಗುರು, ಒಂದೇ ವಾಲ್ ಉಳಿಸ್ಬಿಟ್ಟಾರೆ. ಇವಾಗ ಯಾರು ಹೊಡಿಯೋದು ಅನ್ನೋದು ಗೊತ್ತಾಗ್ತಿಲ್ಲ. ಇವಾಗ ಜೂಟ್ ಹಾಕೊಂಡ್ರೆ ಜೂಟ್ ಹಾಕೋಬಿಡ್ತಾರೆ, ಎಲ್ಲಿಂದ ಹೊಡಿತಾನೆ ಅನ್ನೋದು ಗೊತ್ತಾಗ್ತಿಲ್ಲ ಗುರು. ಹಿಂದ್ಗಡೆಯಿಂದ ಮುಂದ್ಗಡೆಯಿಂದ ಫುಲ್ ಫೈರ್ ಮಾಡ್ತಾರೆ. ಇರಲಿ ಇರಲಿ, ಒಂದು ನಿಮಿಷ ತಗೊಳ್ಳೋಂತ ಮಾರೇ ಗುರು. ಇಲ್ಲಿ ಒಂಥರ ಸೈಕಾಗಿಬಿಡ್ತು, ನನ್ನ ಫೈರ್ ಬಿಟ್ಟಾಗ ಸರಿಯಾಗಿ ವರ್ಕ್ ಆಗಲಿಲ್ಲ ಗುರು. ಇಲ್ಲ ಅಂತವ ಬಂದ ಫುಲ್ ರಶ್ ಮಾಡ್ಯಾನ ತಗೊಳ್ಳೋ 51 ಹೆಡ್ ಶಾಟು. ಅರೆ ಇರೋರು ಎಸ್ ಫುಲ್ ಸ್ಕ್ವಾಡೇ ಇತ್ತು, ಏನು ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಲೈಕು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Love you guys, bye bye.